Kamal Haasan ಅವರು ಕನ್ನಡದ ಭಾಷೆಯ ಬಗ್ಗೆ ಬಾರಿ ಹಗುರವಾಗಿ ಮಾತಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಯಾಕಂದ್ರೆ ಮೋಸ್ಟ್ಲಿ kamal haasan ಅವ್ರಿಗೆ ಗೊತ್ತಿಲ್ಲ ಕನ್ನಡದ ಇತಿಹಾಸ, ಕನ್ನಡದ ಭಾಷೆಗಿರುವಂತ ಲಿಪಿಯ ಇತಿಹಾಸ. ಸುಮಾರು ಮೂರ್ನಾಲ್ಕು ವರ್ಷ ಸಾವಿರ ವರ್ಷಗಳ ಹಳೆಯ ಇತಿಹಾಸ ಕನ್ನಡದ ಭಾಷೆಗಿದೆ. ಹಾಗಾಗಿ ಏನೋ ಅವರು ಒಂದು ಯಾರೋ ಒಂದು ತಮ್ಮ ಮಾತಿನ ಚಪಲಕ್ಕಾಗಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಕೊಂಡಿದೆ ಅಂತ ಹೇಳೋದ್ರ ಮುಖಾಂತರ ಅಲ್ಲೇನೋ ತಮಿಳುನಾಡೊಳಗ ಅವರು ಒಂದು ಸ್ಟಾರ್ ಪ್ರಚಾರ ತಗೊಳ್ಬೇಕನ್ನೋ ಕಾರಣಕ್ಕಾಗಿ ಈ ರೀತಿಯನ್ನ ಹೇಳಿಕೆ ಕೊಟ್ಟು ಇಲ್ಲಿ ಕರ್ನಾಟಕದೊಳಗಡೆ ಕನ್ನಡವನ್ನ ಅವಮಾನ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕ ನಾವು ಕರ್ನಾಟಕ ರಕ್ಷಣಾ ವೇದಿಕೆ belagavi ಜಿಲ್ಲಾ ಘಟಕ, ಇಡೀ ರಾಜ್ಯದ ಕನ್ನಡಿಗರು ಯಾರೂ ಕೂಡ ಸಹಿಸುವುದಿಲ್ಲ. ಇವತ್ತು ನಾವು ತಕ್ಷಣವೇ kamal haasan ಅವರು ಕನ್ನಡಿಗರ ಕ್ಷಮೆಯನ್ನ ಯಾಚಿಸಬೇಕು. ಕನ್ನಡಿಗರ ಏನು ಈ ರೀತಿ ಕನ್ನಡ ಭಾಷೆಗೆ ಅವಮಾನ ಮಾಡಿದಾರ ಆ ಮಾತನ್ನು ಹಿಂಪಡ್ಕೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ kamal haasan ಚಲನಚಿತ್ರ ಆಗಿರ್ಬೋದು, ತಮಿಳು ಚಲನಚಿತ್ರ ಆಗಿರ್ಬೋದು, ನಾವು ಇಲ್ಲಿ ಚಲನಚಿತ್ರ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ.